ವೀಕ್ಷಕರೇ ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. Kalladka ದ Kreedotsava ಎಂದ್ರೆ ಹಾಗೇನೆ, ಅಲ್ಲಿ ಎಲ್ಲವೂ ಇರುತ್ತೆ. ವಿದ್ಯಾರ್ಥಿಗಳ ಮೈನವಿರೇಳಿಸುವ ಸಾಹಸಮಯ ಪ್ರದರ್ಶನವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಮಾತ್ರವಲ್ಲ, ದೇಶದ ಅನೇಕ ಕಡೆಗಳಿಂದ ಜನರು Kalladka ಕ್ಕೆ ಧಾವಿಸಿ ಬರುತ್ತಾರೆ. ಈ ವರ್ಷದ ಕ್ರೀಡೋತ್ಸವಕ್ಕೆ ಇನ್ನಷ್ಟು ಮಹತ್ವ ಬಂದಿದ್ದು ಸಂಘದ ಸರಸಂಘ ಚಾಲಕರಾದ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರ ಉಪಸ್ಥಿತಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯಿಂದಲೇ ಸ್ಥಾಪನೆಯಾದ ಶ್ರೀರಾಮ ವಿದ್ಯಾ ಕೇಂದ್ರಕ್ಕೆ ಸಂಘಕ್ಕೆ 100 ವರ್ಷದ ಹೊಸ್ತಿಲಿನ ಸಮಯದಲ್ಲಿ ಪರಮ ಪೂಜನೀಯ ಸರಸಂಘ ಚಾಲಕರ ಉಪಸ್ಥಿತಿಯು ವಿದ್ಯಾಕೇಂದ್ರದ ವಿದ್ಯಾರ್ಥಿಗಳ ಉತ್ಸಾಹವನ್ನು ನೂರ್ಮಡಿಗೊಳಿಸಿತ್ತು. ಕಳೆದ 44 ವರ್ಷಗಳಿಂದ ಭಾರತೀಯ ಶಿಕ್ಷಣ ಪದ್ಧತಿಯ ಆಧಾರದಲ್ಲಿ ಪಂಚಮುಖಿ ಶಿಕ್ಷಣವನ್ನು ನೀಡುತ್ತಾ ಬಂದಿರುವ ಶ್ರೀರಾಮ ವಿದ್ಯಾ ಕೇಂದ್ರದಲ್ಲಿ ಕ್ರೀಡೋತ್ಸವದಲ್ಲಿ ವಿವಿಧ ಸಾಹಸಮಯ ಪ್ರದರ್ಶನವಿರುತ್ತದೆ. ರಾಷ್ಟ್ರ, ರಾಜ್ಯ ಮತ್ತು ಸ್ಥಳೀಯ ಸಂಸ್ಕೃತಿಗಳ ಕುರಿತಾದ ವಿಶಿಷ್ಟ ಪ್ರದರ್ಶನಗಳಿರುತ್ತವೆ. ಭಾರತೀಯ ಸಾಹಸ ಕಲೆಗಳಾಗಿರುವ ಮಲ್ಲಕಂಬ, ನಿಯುದ್ಧ, ಕೂಪಿಕ ಸಮತೋಲನ, ಕಾಲ್ಚಕ್ರ, ವಾಹನ ಸಾಹಸ ಮೊದಲಾದ ಪ್ರದರ್ಶನಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಪ್ರತಿ ವರ್ಷ ಆಯಾ ವರ್ಷದಲ್ಲಿ ಭಾರತದಲ್ಲಿ ನಡೆಯುವ ವಿದ್ಯಮಾನಗಳನ್ನು ಆಧರಿಸಿ ಪ್ರೌಢಶಾಲೆಯ ಮಕ್ಕಳಿಂದ ಸಾಹಸಮಯ ಪ್ರದರ್ಶನ ನಡೆಯುತ್ತದೆ. ಈ ಬಾರಿ ಸಂಘಕ್ಕೆ 100 ವರ್ಷ ಆಗುತ್ತಿರುವ ಹಿನ್ನೆಲೆಯಲ್ಲಿ RSS 100 ಮತ್ತು ಚಂದ್ರಯಾನ 3ರ ಪ್ರದರ್ಶನ ನೋಡುಗರ ಕಣ್ಮನವನ್ನ ಸೆಳೆದಿದ್ದು ಸುಳ್ಳಲ್ಲ. ವಿದ್ಯಾರ್ಥಿಗಳ ಪ್ರದರ್ಶನದ ಬಳಿಕ ಸರಸಂಘ ಚಾಲಕರು ಮಾತನಾಡಿ, ಶಿಕ್ಷಣ ಎನ್ನುವುದು ಕೇವಲ ಹೊಟ್ಟೆ ತುಂಬಿಸುವುದಕ್ಕೆ ಸೀಮಿತವಾಗಿರಬಾರದು. ಸಮಾಜದಿಂದ, ಪ್ರಕೃತಿಯಿಂದ ಪಡೆದಿದ್ದನ್ನ ಮತ್ತೆ ಸಮಾಜಕ್ಕೆ ನೀಡುವುದೇ ನಿಜವಾದ ಶಿಕ್ಷಣ. ಇತ್ತೀಚೆಗೆ ಭಾರತ ಸರ್ಕಾರವು ಪಂಚಮುಖಿ ಶಿಕ್ಷಣವನ್ನು ಒಳಗೊಳ್ಳುವ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೆ ತಂದಿದೆ. ಆದರೆ ಈ ವಿದ್ಯಾಕೇಂದ್ರದಲ್ಲಿ ದಶಕಗಳಿಂದ ಈ ರೀತಿಯ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದೆ. ವಿದ್ಯೆಯ ಉಪಯೋಗ ಸರಿಯಾಗಿ ಆಗದಿದ್ದರೆ ವಿನಾಶ ಸಂಭವಿಸಬಹುದು. ವಿದ್ಯೆಯಿಂದ ಗುಣವಂತನಾಗಬೇಕು, ಚತುರನಾಗಬೇಕು, ಶಕ್ತಿವಂತನಾಗಬೇಕು. ಶಕ್ತಿವಂತನು ಮಾತ್ರ ಕ್ಷಮಾಗುಣವನ್ನು ಹೊಂದಿರಬೇಕು. ಶಕ್ತಿಯಿಂದ ದುರ್ಬಲರ ರಕ್ಷಣೆಯಾಗಬೇಕು. ಬುದ್ಧಿಗೆ ಸರಿಯಾದ ಸಂಸ್ಕಾರ ನೀಡಬೇಕು ಎಂದರು. ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ. ಒಳ್ಳೆಯ ಮನುಷ್ಯರನ್ನಾಗಿಸಲು ಸರ್ವಾಂಗೀಣ ಬೆಳವಣಿಗೆಯ ಶಿಕ್ಷಣ ನೀಡುತ್ತಿರುವುದು ಸಂತಸ ತಂದಿದೆ ಎಂದರು. ಈ ಬಾರಿಯ ಕ್ರೀಡೋತ್ಸವದಲ್ಲಿ ಸಂಘದ ಸರಸಂಘ ಚಾಲಕರು ಜಾಗತಿಕ ಹಿಂದೂ ನಾಯಕರಾಗಿರುವ ಮೋಹನ್ಜಿ ಭಾಗವತ್ ಭಾಗವಹಿಸಿರುವುದು ನಮ್ಮೆಲ್ಲರ ಸೌಭಾಗ್ಯ ಎಂದು ವಿದ್ಯಾಕೇಂದ್ರದ ಸಂಸ್ಥಾಪಕರು, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಆಗಿರುವ ಡಾಕ್ಟರ್ ಪ್ರಭಾಕರ್ ಭಟ್ Kalladka ಹೇಳಿದರು. ವೇದಿಕೆಯಲ್ಲಿ ಸಂಘದ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು, ವಿವಿಧ ಕ್ಷೇತ್ರಗಳ ಗಣ್ಯರು ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.